ಜಾತಿ ಗಣತಿ ಸಂಪುಟದಲ್ಲಿ ಸದ್ದು, ಸಿದ್ದು ಕಕ್ಕಾ ಬಿಕ್ಕಿ! ಕಳೆದ ಸಂಪುಟ ಸಭೆಯಲ್ಲಿ ಮಾನ್ಯ ಸಿದ್ದರಾಮಯ್ಯನವರ ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಿಸಿದಂತೆ ಸಂಪುಟ ಸಚಿವರುಗಳು ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ರು. ಇದನ್ನ ನೋಡಿದ ಮುಖ್ಯಮಂತ್ರಿಗಳು ಬೆಚ್ಚಿ ಬಿದ್ದಿದ್ರು. ಅದಾಗಿ ಜನಗಣತಿ ದಿನಗಣನೆಗೆ ಎದುರಾಗಿದೆ. ಈಗಾಗಲೇ ಮನೆ ಮನೆಗೆ ಸ್ಟಿಕ್ಕರ್ ಅಂಟಿಸಿ ಈ ಬಗ್ಗೆ ಪ್ರಚಾರ ಮಾಡಲಾಗ್ತಿದೆ. ಇದೇ ಇಪ್ಪತ್ತೆರಡರಿಂದ ಈ ಕಾರ್ಯ ನಡೆಯಲಿದೆ. ಇದಕ್ಕಾಗಿ ಆಶಾ ಕಾರ್ಯಕರ್ತೆಯರನ್ನ ತೊಡಗಿಸಿಕೊಳ್ಳಲಾಗ್ತಿದೆ. ಎಲ್ಲವೂ ಸರಿ, ಆದ್ರೆ ಈ ಬಾರಿಯಾದರೂ ಇದು ಕ್ರಮಬದ್ಧವಾಗಿ ನಡೆಯಲಿದೆಯೇ? ಕ್ರಮಬದ್ಧವಾಗಿ ನಡೆಯಬೇಕು ಎಂಬುದು ಇಡೀ ರಾಜ್ಯದ ಜನರ ಬೇಡಿಕೆ. ಅದಕ್ಕೆ ಸರ್ಕಾರವು ಬದ್ಧತೆ ಮತ್ತು ಇಚ್ಛಾಶಕ್ತಿ ಪ್ರದರ್ಶಿಸಬೇಕು. ಯಾಕಂದ್ರೆ ಈಗಾಗಲೇ ಮರು ಜಾತಿ ಜನಗಣತಿಯ ಸಿದ್ಧತೆಗಳೇ ಜನರಲ್ಲಿ ಹಲವು ಪ್ರಶ್ನೆಗಳನ್ನ ಮೂಡಿಸುತ್ತಿವೆ. ಹಿಂದೂ ಮೂಲ ಜಾತಿಗಳ ಜೊತೆಯಲ್ಲೇ ಕ್ರಿಶ್ಚಿಯನ್ ಹೆಸರು ಸೇರಿಸಿರುವುದು ಮತ್ತಷ್ಟು ಆಕ್ರೋಶಕ್ಕೆ ಕಾರಣವಾಗಿತ್ತು. ಕೋಟಿಗಟ್ಟಲೆ ಖರ್ಚು ಮಾಡಿ ಎರಡ್ ಸಾವಿರದ ಹದಿನೈದರಲ್ಲಿ ಕೈಗೊಂಡ ಜಾತಿ ಗಣತಿ ಸಮೀಕ್ಷೆ ನೀರಲ್ಲಿ ಹೋಮ ಮಾಡಿದಂತಾಗಿತ್ತು. ಅಲ್ಲದೆ ಜಾತಿ ಸಮೀಕ್ಷೆ ವಿರುದ್ಧ ಪ್ರಬಲ ನಾಯಕರು ಆಕ್ಷೇಪ ಹೊರಹಾಕಿದ್ರು. ಈ ಬೆನ್ನಲ್ಲೇ Congress ಹೈಕಮಾಂಡ್ ಕೂಡ ಜಾತಿ ಗಣತಿ ಮತ್ತೆ ಕೈಗೊಳ್ಳುವಂತೆ ಸೂಚನೆ ನೀಡಿತ್ತು. ಆದರೆ ಇದೀಗ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ನಡೆಯಬೇಕಿದ್ದ ಮರು ಜಾತಿ ಗಣತಿ ಸಮೀಕ್ಷೆಗೂ Congress ನ ಹಿರಿಯ ಸಚಿವರೇ ಅಡ್ಡಗಾಲು ಹಾಕುತ್ತಿದ್ದು, ಅಸಲಿಗೆ ಜಾತಿ ಜನಗಣತಿ ಗೊಡವೆಯೇ ಬೇಡ ಎಂಬ ಕೂಗು ದಟ್ಟವಾಗಿದೆ. ಕೆಲವರು ಹೈಕೋರ್ಟ್ ಮೊರೆ ಹೋಗಿದ್ರು ಕೂಡ.
ನಮಗೆ ಯಾರನ್ನೂ ಭಾಗ ಮಾಡಕ್ಕೆ ನಮ್ಗೆ ಇಷ್ಟ ಇಲ್ಲ. ನಾವು ಎಲ್ಲರಿಗೂ ನ್ಯಾಯವನ್ನು ಒದಗಿಸ್ಕೊಡ್ಬೇಕು ಅನ್ನೋ ದೃಷ್ಟಿಯಿಂದನೇ ಈ ಒಂದು ಸಮೀಕ್ಷೆಯನ್ನು ನಾವು ಮಾಡ್ತಾ ಇದ್ದೀವಿ. ನಮ್ಮ ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ ನಿಮ್ಮ ಹತ್ರ ಮಾತಾಡ್ತೀವಿ. ಒಟ್ಟಾರೆ ಎಲ್ಲರಿಗೂ ನ್ಯಾಯ ಕೊಡುವಂತ ಕೆಲಸವನ್ನು ನಾವು ಮಾಡ್ತೀವಿ.
ಹೊಸ ಜಾತಿಗಳಿಗೆ ಕೋಡ್ ನಂಬರ್ ನೀಡಲಾಗಿದೆ. ಹಿಂದೂ ಜಾತಿಗಳ ಮುಂದೆ ಮಡಿವಾಳ ಕ್ರಿಶ್ಚಿಯನ್, ಒಕ್ಕಲಿಗ ಕ್ರಿಶ್ಚಿಯನ್, ಬ್ರಾಹ್ಮಣ ಕ್ರಿಶ್ಚಿಯನ್ ಸೇರಿಸಿ ಮೀಸಲಾತಿ ವಿಭಜಿಸುವ ಹುನ್ನಾರ ನಡೆದಿದೆ ಎಂದು ವಿರೋಧ ಪಕ್ಷಗಳು ಆರೋಪಿಸಿವೆ. ಇದು ಮತಾಂತರಕ್ಕೆ ಉತ್ತೇಜನ ನೀಡುತ್ತಿದೆ. ರಾಜ್ಯ ಸರ್ಕಾರ ಕೂಡಲೇ ಹೊಸ ಜಾತಿ ಪಟ್ಟಿಯನ್ನ ಹಿಂಪಡೆಯಬೇಕು, ಮತಾಂತರ ರಾಜಕೀಯ ನಿಲ್ಲಿಸಬೇಕು ಎಂದು bjp ನಾಯಕರು ಆಗ್ರಹಿಸಿದ್ದಾರೆ. ಅಲ್ಲದೆ ಈ ಸಂಬಂಧ ಹಿಂದುಳಿದ ವರ್ಗಗಳ ಆಯೋಗಕ್ಕೂ ಮನವಿ ಸಲ್ಲಿಸಿದ್ದಾರೆ. ಶೈಕ್ಷಣಿಕ ಮತ್ತು ಆರ್ಥಿಕ ಅಸಮಾನತೆಯ ದತ್ತಾಂಶ ಸಂಗ್ರಹಿಸುವ ಉದ್ದೇಶದಿಂದ ಗಣತಿ ಕೈಗೊಂಡಿದ್ದರೂ ಹೊಸ ಜಾತಿ ವರ್ಗೀಕರಣದಲ್ಲಿ ರಾಜಕೀಯ ಲಾಭ ನಷ್ಟದ ಲೆಕ್ಕಾಚಾರ ಅಡಗಿದೆ ಎಂದು ದೂರುಗಳು ಕೇಳಿಬರ್ತಿವೆ.
And this is not for the first time. He had tried earlier also. So hence we All uh, met today under the leadership of former Chief Minister B S Yediyurappa and we decided in the interest of nation, in the interest of state, and also in the interest of Veerashaiva Lingayat community, we have to move forward with more clarity.
ಎರಡ್ ಸಾವಿರದ ಹದಿನೈದರಲ್ಲಿ ಕಾಂತರಾಜು ನೇತೃತ್ವದ ಆಯೋಗವು ನೂರ ಅರವತ್ತೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಮೀಕ್ಷೆ ನಡೆಸಿದೆ. ಎರಡ್ ಸಾವಿರದ ಹನ್ನೊಂದರ ಜನಗಣತಿಯಲ್ಲಿ ಹನ್ನೊಂದು ಪಾಯಿಂಟ್ ನಾಲ್ಕು ನಾಲ್ಕು ಲಕ್ಷ ಕ್ರಿಶ್ಚಿಯನ್ನರ ಜನಸಂಖ್ಯೆ ನಮೂದಾಗಿದೆ. ಆದರೆ ಎರಡ್ ಸಾವಿರದ ಹದಿನೈದರ ಸಮೀಕ್ಷೆಯಲ್ಲಿ ಕೇವಲ ಒಂಬತ್ತು ಪಾಯಿಂಟ್ ನಾಲ್ಕು ಏಳು ಲಕ್ಷ ಕ್ರಿಶ್ಚಿಯನ್ನರನ್ನ ಮಾತ್ರ ತೋರಿಸಲಾಗಿದೆ. ಪ್ರಸ್ತುತ ರಾಜ್ಯದಲ್ಲಿ ಸುಮಾರು ಮೂವತ್ತೈದು ಲಕ್ಷ ಕ್ರಿಶ್ಚಿಯನ್ನರಿದ್ದರೂ ಸಮೀಕ್ಷೆಯಲ್ಲಿ ಕಡಿಮೆ ತೋರಿಸಲಾಗಿದೆ. ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರವಾದವರನ್ನ ಉಪಜಾತಿಗಳ ಹೆಸರಲ್ಲಿ ಪ್ರತ್ಯೇಕಿಸಿ ಹಿಂದುಳಿದ ವರ್ಗಗಳಿಗೆ ಸೇರಿಸಲಾಗಿದೆ ಎಂಬುದು ಕ್ರಿಶ್ಚಿಯನ್ ಧರ್ಮದ ಮುಖಂಡರ ಆರೋಪವಾಗಿದೆ. ಪ್ರಸ್ತುತ ಐವತ್ತೇಳು ಉಪಜಾತಿಗಳಿರುವ ಕ್ರಿಶ್ಚಿಯನ್ ಸಮುದಾಯವನ್ನ ಲಿಂಗಾಯತ ಸಮುದಾಯಕ್ಕೆ ನೀಡುವ ತ್ರೀ ಬಿ ಮೀಸಲಾತಿಯಲ್ಲಿ ಸೇರಿಸಿ ಶೇಕಡಾ ಎಂಟರಷ್ಟು ಮೀಸಲಾತಿ ಒದಗಿಸಲು ಆಯೋಗ ಶಿಫಾರಸು ಮಾಡಿತ್ತು. ಒಂಬತ್ತು ಪಾಯಿಂಟ್ ನಾಲ್ಕು ಏಳು ಲಕ್ಷ ಕ್ರಿಶ್ಚಿಯನ್ನರಲ್ಲಿ ಏಳು ಪಾಯಿಂಟ್ ಏಳು ಒಂದು ಲಕ್ಷ ಮಂದಿ ಮೂಲ ಕ್ರಿಶ್ಚಿಯನ್ನರಿದ್ದರೆ ಉಳಿದವರು ವಿವಿಧ ಜಾತಿಗಳ ಹೆಸರಿನೊಂದಿಗೆ ಮತಾಂತರವಾದ ಕ್ರಿಶ್ಚಿಯನ್ನರಿದ್ದಾರೆ. ಇವರಲ್ಲಿ ಕ್ರಿಶ್ಚಿಯನ್ಗೆ ಮತಾಂತರವಾದ ಪರಿಶಿಷ್ಟ ಜಾತಿಯವರಿರುವ ಉಪಜಾತಿಗಳನ್ನ ಪ್ರವರ್ಗ ಒಂದಕ್ಕೆ ಸೇರಿಸಲಾಗಿದೆ ಎಂದು ಎನ್ನಲಾಗಿದೆ. Madiga Christian, Billava Christian, Brahmana Christian, Ediga Christian, Jangama Christian, Kamma Christian, Kuruba Christian, Vokkaliga Christian ಮತ್ತು ವಾಲ್ಮೀಕಿ ಕ್ರಿಶ್ಚಿಯನ್ ಸೇರಿದಂತೆ ಒಟ್ಟು ನೂರ ಏಳು ಮತಾಂತರದ ಕ್ರಿಶ್ಚಿಯನ್ ಜಾತಿಗಳಿವೆ. ರಾಜ್ಯ ಸರ್ಕಾರ ನೂರ ಅರವತ್ತೈದು ಕೋಟಿ ರೂಪಾಯಿ ಖರ್ಚು ಮಾಡಿ ವರದಿ ಸಿದ್ಧಪಡಿಸಿದ್ರೂ ಅಂತಿಮವಾಗಿ ವರದಿ ತಿರಸ್ಕರಿಸಿದೆ. ನೂರ ಹತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ನೇತೃತ್ವದ ಒಳ ಮೀಸಲಾತಿ ಸಮೀಕ್ಷೆಯ ವರದಿಯನ್ನ ಯಥಾವತ್ತಾಗಿ ಸ್ವೀಕರಿಸಲಿಲ್ಲ. ಸರ್ಕಾರವೇ ಏಕಪಕ್ಷೀಯವಾಗಿ ಮೀಸಲಾತಿ ಹಂಚಿಕೆ ಮಾಡಿದೆ. ಹಾಗಾಗಿ ಎರಡು ವರದಿಗಳಿಗೆ ವ್ಯಯಿಸಿದ ಹಣ ಪೋಲಾಗಿದೆ. ಇನ್ನು ಸಾಮಾಜಿಕ ಆರ್ಥಿಕ ಜಾತಿ ಜನಗಣತಿಯನ್ನ ಕೇವಲ ಕೇಂದ್ರ ಸರ್ಕಾರವೇ ನಡೆಸಬೇಕು. ಇದನ್ನ ಸಾಮಾನ್ಯ ದಶವಾರ್ಷಿಕ ಜನಗಣತಿಯ ಭಾಗವಾಗಿ ನಡೆಸಬೇಕು. ಈ ಹಿನ್ನೆಲೆಯಲ್ಲಿ ನಮ್ಮ ದೇಶಕ್ಕೆ ಸಮಗ್ರ ಜಾತಿ ಜನಗಣತಿಯ ಅಗತ್ಯವಿದೆಯೇ? ಈ ಬಗ್ಗೆ ದೇಶದ ಜನರ ನಡುವೆ ಸಾಕಷ್ಟು ಸಂಶಯಗಳಿವೆ.
ಈ ಸಂಶಯಗಳಿಗೆ ಈ ಕೂಡಲೇ ಪರಿಹಾರ ಸಿಕ್ಕರೆ ಮಾತ್ರ ಸದ್ಯದ ಮರು ಸಮೀಕ್ಷೆಗೆ ಮೌಲ್ಯ ಸಿಗಲಿದೆ. ಜನಗಣತಿಯು ಒಂದು ನಿರ್ದಿಷ್ಟ ಅವಧಿಯಲ್ಲಿ ಒಂದು ದೇಶದ ಜನಸಂಖ್ಯೆಯ ಜನಸಂಖ್ಯೆ, ಸಾಮಾಜಿಕ ಮತ್ತು ಆರ್ಥಿಕ ದತ್ತಾಂಶವನ್ನ ಸಂಗ್ರಹಿಸುವ ಪ್ರಕ್ರಿಯೆ. ಇದನ್ನ ಪ್ರತಿ ಹತ್ತು ವರ್ಷಗಳಿಗೊಮ್ಮೆ ರಿಜಿಸ್ಟ್ರಾರ್ ಜನರಲ್ ಮತ್ತು ಗೃಹ ಸಚಿವಾಲಯದ ಜನಗಣತಿ ಆಯುಕ್ತರು ಸಾವಿರದ ಒಂಬೈನೂರ ನಲವತ್ತೆಂಟರ ಜನಗಣತಿ ಕಾಯ್ದೆಯ ನಿಬಂಧನೆಗಳ ಪ್ರಕಾರ ನಡೆಸಬೇಕು. ಇನ್ನು ಇದನ್ನು ಎರಡು ಹಂತಗಳಲ್ಲಿ ನಡೆಸಬೇಕು. ಮೊದಲ ಹಂತದಲ್ಲಿ ಮನೆಪಟ್ಟಿ ಮತ್ತು ವಸತಿ ಜನಗಣತಿ, ಎರಡನೇ ಹಂತದಲ್ಲಿ ಜನಸಂಖ್ಯಾ ಎಣಿಕೆ ಕೈಗೊಳ್ಳಬೇಕು. ನಮ್ಮ ದೇಶದಲ್ಲಿ ಮೊದಲ ಸಮಕಾಲಿಕ ಜನಗಣತಿಯನ್ನ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ವಸಾಹತುಶಾಹಿ ಆಡಳಿತ ನಡೆಸಿತು. ಆ ನಂತರ ಅದು ನಡೆದೇ ಇಲ್ಲ. ಜನಗಣತಿಯ ಮೂಲಕ ಸಂಗ್ರಹಿಸಲಾದ ದತ್ತಾಂಶವನ್ನ ಸರ್ಕಾರ, ಎನ್ಜಿಒಗಳು, ಸಂಶೋಧಕರು, ವಾಣಿಜ್ಯ ಮತ್ತು ಖಾಸಗಿ ಉದ್ಯಮಗಳು ಇತ್ಯಾದಿಗಳಿಂದ ಆಡಳಿತ, ಯೋಜನೆ ಮತ್ತು ನೀತಿ ನಿರೂಪಣೆ ಹಾಗೂ ವಿವಿಧ ಕಾರ್ಯಕ್ರಮಗಳ ನಿರ್ವಹಣೆ ಮತ್ತು ಮೌಲ್ಯಮಾಪನಕ್ಕಾಗಿ ಬಳಸಲಾಗುತ್ತದೆ. ಜನಗಣತಿಯ ದತ್ತಾಂಶವನ್ನ ಕ್ಷೇತ್ರಗಳಡಿ ಗುರುತಿಸುವಿಕೆ ಮತ್ತು ಸಂಸತ್ತು, ರಾಜ್ಯ ಶಾಸಕಾಂಗ ಸಭೆಗಳು ಮತ್ತು ಸ್ಥಳೀಯ ಸಂಸ್ಥೆಗಳಿಗೆ ಪ್ರಾತಿನಿಧ್ಯ ಹಂಚಿಕೆಗಾಗಿಯೂ ಬಳಸಲಾಗುತ್ತದೆ. ಸಂಶೋಧಕರು ಮತ್ತು ಜನಸಂಖ್ಯಾಶಾಸ್ತ್ರಜ್ಞರು ಜನಸಂಖ್ಯೆಯ ಬೆಳವಣಿಗೆ ಮತ್ತು ಪ್ರವೃತ್ತಿಗಳನ್ನು ವಿಶ್ಲೇಷಿಸಲು ಮತ್ತು ಮುನ್ಸೂಚನೆಗಳನ್ನು ನೀಡಲು ಜನಗಣತಿಯ ದತ್ತಾಂಶವನ್ನ ಬಳಸುತ್ತಾರೆ. ಹೀಗೆ ಹಲವು ಉದ್ದೇಶಗಳಿಗೆ ಈ ದತ್ತಾಂಶ ಸದ್ಬಳಕೆ ಆಗಬೇಕು. ಜನಗಣತಿಯಲ್ಲಿ ನೀಡಲಾದ ವೈಯಕ್ತಿಕ ದತ್ತಾಂಶವು ಗೌಪ್ಯವಾಗಿರಬೇಕು. ಇದಕ್ಕೆ ವಿರುದ್ಧವಾಗಿ ಸಾಮಾಜಿಕ ಆರ್ಥಿಕ ಜಾತಿಗಣತಿಯಲ್ಲಿ ನೀಡಲಾದ ಎಲ್ಲ ವೈಯಕ್ತಿಕ ಮಾಹಿತಿಯು ಮನೆಗಳಿಗೆ ಪ್ರಯೋಜನಗಳನ್ನ ನೀಡಲು ಅಥವಾ ನಿರ್ಬಂಧಿಸಲು ಸರ್ಕಾರಿ ಇಲಾಖೆಗಳಿಂದ ಬಳಸಲು ಮುಕ್ತವಾಗಿದೆ. ಜಾತಿ ಜನಗಣತಿ ಎಂದರೆ ಪ್ರತಿಯೊಂದು ಜಾತಿ ಮತ್ತು ಪ್ರತಿಯೊಂದು ಜಾತಿಯಲ್ಲಿರುವ ಜನರ ಸಂಖ್ಯೆಯನ್ನ ದಾಖಲಿಸುವುದು. ಆದರೆ ಕಳೆದ ಒಂದು ದಶಕದಿಂದ ದೇಶದ ಚುನಾವಣಾ ರಾಜಕೀಯದಲ್ಲಿ ಪ್ರಾಬಲ್ಯ ಸಾಧಿಸಲು ಹೆಣಗಾಡುತ್ತಿರುವ ಅನೇಕ ಪ್ರಾದೇಶಿಕ ಪಕ್ಷಗಳಿಗೆ ಇದು ಹೊಸ ಜೀವ ತುಂಬುತ್ತಿದೆ. ಒಬಿಸಿ ದತ್ತಾಂಶವು ಲಭ್ಯವಿದ್ದರೆ ಒಬಿಸಿಗಳಲ್ಲಿ ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ವಂಚಿತ ವರ್ಗಗಳಲ್ಲಿ ಹೊಸ ಮತ ಬ್ಯಾಂಕ್ ಅನ್ನ ರಚಿಸಲು ರಾಜಕೀಯ ಪಕ್ಷಗಳಿಗೆ ಸಹಾಯ ಮಾಡುತ್ತದೆ. ಇದು ಖಂಡಿತ ಅಪಾಯಕಾರಿ ಬೆಳವಣಿಗೆ. ಜಾತಿಯನ್ನ ನಿರ್ಮೂಲನೆ ಮಾಡಲು ಮೊದಲು ಜಾತಿಯಿಂದ ಪಡೆದ ಸವಲತ್ತುಗಳನ್ನ ರದ್ದುಗೊಳಿಸುವುದು ಅತ್ಯಗತ್ಯ. ಹಾಗೆ ಮಾಡಲು ರಾಜ್ಯವು ಮೊದಲು ಜಾತಿಗಳನ್ನ ಮತ್ತು ಅವುಗಳ ಸಾಮಾಜಿಕ ಆರ್ಥಿಕ ಸ್ಥಿತಿ, ಸವಲತ್ತುಗಳು ಅಥವಾ ವಂಚೆಗಳನ್ನ ನಕ್ಷೆ ಮಾಡಬೇಕು. ಜಾತಿ ಜನಗಣತಿಯನ್ನ ವಿರೋಧಿಸುವವರು ಇದು ಜಾತಿ ಗುರುತುಗಳನ್ನ ಗಟ್ಟಿಗೊಳಿಸುತ್ತದೆ, ಸಾಮಾಜಿಕ ವಿಘಟನೆ ಮತ್ತು ಜಾತಿ ದ್ವೇಷಗಳಿಗೆ ಕಾರಣವಾಗುತ್ತದೆ, ಜೊತೆಗೆ ಧಾರ್ಮಿಕ ಗುರುತನ್ನ ದುರ್ಬಲಗೊಳಿಸಲು ಸಹಾಯ ಮಾಡುತ್ತದೆ ಎಂದು ವಾದಿಸುತ್ತಿದ್ದಾರೆ.
ಅದೆಲ್ಲವೂ ಏನೇ ಇರಲಿ, ಭಾರತೀಯ ಸಮಾಜದಿಂದ ಜಾತಿ ಪ್ರಜ್ಞೆಯನ್ನ ತೆಗೆದುಹಾಕಲು ಮೊದಲು ಅವರನ್ನ ಗುರುತಿಸುವುದು ಅವಶ್ಯಕ. ಒಟ್ಟಾರೆ soniagandhi ಅವರಿಗೆ ಕ್ರೈಸ್ತರ ಸಮಾಜ, rahulgandhi ಅವರಿಗೆ ಮುಸ್ಲಿಂ ಸಮಾಜ, ರಾಜ್ಯದ mallikarjunkharge ಅವರಿಗೆ ಎಸ್ಸಿ ಎಸ್ಟಿ ಸಮಾಜ ಬಹುತೇಕ ಮುಖ್ಯವಾಗಿರುತ್ತದೆ. ಉಳಿದ ಜಾತಿಗಳಿಗೆ ಬೆಂಬಲಿಸುವರು ಯಾರು ಎಂಬ ಪ್ರಶ್ನೆ ಒಂದು ಕಡೆ ಇದ್ರೆ, ಮತ್ತೊಂದು ಕಡೆ ಭಾರತದ ಏಕತೆಯನ್ನ ಹೊಡೆದು ಹಾಕಬೇಕೆಂಬ ಹಲವು ಕೈಗಳು ಮುಂದಾಗಿರುತ್ತವೆ. ಭಾರತೀಯರೇ ಏಕತೆಯನ್ನ ಬಿಡದೆ ಜಾತಿ, ಧರ್ಮ ಮತ್ತು ಪಂಗಡಗಳಲ್ಲಿ ಭಾರತೀಯರಾಗಿಯೇ ಇರಬೇಕೆಂಬ ಕೂಗು ಹಲವರದ್ದಾಗಿರುತ್ತದೆ.
ಇಪ್ಪತ್ತೆರಡಕ್ಕೆ ಉದ್ಘಾಟನೆ ಆಗ್ತದೆ ದಸರಾ, ಎರಡನೇ ತಾರೀಕಿಗೆ ಜಂಬೂ ಸವಾರಿ ಮುಗೀತದೆ. ಟೀಚರ್ಸ್ಗಳನ್ನ ನಾವು ಉಪಯೋಗಿಸ್ಕೊಂಡು ಸರ್ವೆಗೆ ಅವ್ರಿಗೆ ಜವಾಬ್ದಾರಿಯನ್ನು ಕೊಡಬೇಕು. ರಜಾ ಇರೋದ್ರಿಂದ ಸರ್ಕಾರಿ ಶಾಲೆಯಲ್ಲಿರ್ತಕ್ಕಂಥ ಟೀಚರ್ಸ್ಗಳು, ಉಪಾಧ್ಯಾಯರುಗಳು, ಅವರನ್ನು ಸರ್ವೆಗೆ ಬಳಸ್ಕೊಳ್ತಕ್ಕಂಥದ್ದು ಸುಮಾರು ಒಂದು ಲಕ್ಷದ ಅರವತ್ತು ಸಾವಿರ ಅಲ್ವಾ?
ಎಂಬತ್ತೈದು ಸಾವಿರ ಜನ, ಒಂದು
ಎಂಬತ್ತೈದು ಒಂದು
ಒಂದು ಲಕ್ಷ ಎಂಬತ್ತೈದು ಸಾವಿರ.
ಲಕ್ಷ ಎಂಬತ್ತೈದು ಸಾವಿರ ಜನ.
ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಟೀಚ್ ಉಪಾಧ್ಯಾಯರುಗಳನ್ನು ಈ ಕೆಲಸಕ್ಕೆ ನೇಮಕ ಮಾಡ್ಕೊತಾ ಇದ್ದೀವಿ.
ಎಂಬತ್ತು
ಅವರಿಗೆ ವಿಶೇಷ
ಇಪ್ಪತ್ತು ಸಾವಿರ ತನಕ ಬರ್ತದೆ ಸರ್ ಅವರು.
ಸುಮಾರು ಇಪ್ಪತ್ತು ಸಾವಿರ ರೂಪಾಯಿನವರೆಗೂ ಕೂಡ ಕೊಡ್ತೀವಿ ಅಂತ ಹೇಳಿ ಮಾಡ್ತಾ ಇದ್ದೀವಿ. ಇದೇ ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು. ಇಪ್ಪತ್ತು ಸಾವಿರ ಮಾಡ್ತಾ ಇದ್ದೀವಲ್ಲ, ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಟೀಚರ್ಸ್ಗಳಿಗೆ
ಮುನ್ನೂರ ಇಪ್ಪತ್ತೈದು ಕೋಟಿ ಅವರಿಗೆ ರೆಮ್ಯುನರೇಷನ್. ಮುನ್ನೂರ ಇಪ್ಪತ್ತೈದು ಕೋಟಿ.
ಅವರಿಗೆ ಮುನ್ನೂರ ಇಪ್ಪತ್ತೈದು ಕೋಟಿಯಷ್ಟು ರೆಮ್ಯುನರೇಷನ್ನೇ ಆಗುತ್ತೆ. ಮುನ್ನೂರ ಇಪ್ಪತ್ತೈದು ಕೋಟಿ. ಅದಕ್ಕೆ ಈಗ ನಾವು ತಾತ್ಕಾಲಿಕವಾಗಿ ನಾನ್ನೂರ ನಲ್ ಮುನ್ನೂರ ನಲವತ್ತೆಂಟಲ್ಲ
ನಾಲ್ನೂರು ನಾಲ್ಕುನೂರ ಇಪ್ಪತ್ತು
ನಾಲ್ಕುನೂರ ಇಪ್ಪತ್ತು.
ನಾಲ್ಕುನೂರ
ಕೋಟಿ ಹೇಳಿ, ನಾಲ್ಕುನೂರ ಇಪ್ಪತ್ತು ಕೋಟಿ ಕೊಡ್ತೀವಿ ಅಂತ ಹೇಳಿದ್ದೀರಿ ಸರ್.
ನಾಲ್ಕುನೂರ ಇಪ್ಪತ್ತು ಕೋಟಿ ಕೋಟಿ.
ನಾಲ್ಕುನೂರ ಇಪ್ಪತ್ತು ಕೋಟಿ ನಾವು ಸಾಲದೆ ಹೋದರೆ ಮತ್ತೆ ಕೊಡ್ತೀವಿ ಮರು ಸಮೀಕ್ಷೆಗೆ. ಟೀಚರ್ಗಳದೇ ಮುನ್ನೂರ ಇಪ್ಪತ್ತೈದು ಕೋಟಿ ಆಗುತ್ತೆ.
ನಾವು ಇದರಲ್ಲಿ ಹಿಂದೆ ಕಾಂತರಾಜ್ ವರದಿ ತಯಾರು ಮಾಡಿದಾಗ ನೂರ ಅರವತ್ತೈದು ಕೋಟಿ ಆಗಿತ್ತು.
ಇದು ಆರುನೂರ ಇಪ್ಪತ್ನಾಲ್ಕು ಕೋಟಿ ಸರ್.
ಹಾಂ,
ಈಗ ಆರುನೂರ ಇಪ್ಪತ್ನಾಲ್ಕು ಕೋಟಿ ಪ್ರಪೋಸಲ್ ಕೊಟ್ಟಿದ್ದಾರೆ ಸರ್.
ಯಾರು?
ಹಿಂದುಳಿದ ವರ್ಗ ಆಯೋಗದವ್ರು ಆರುನೂರ ಇಪ್ಪತ್ನಾಲ್ಕು ಕೋಟಿ.
ಈಗ ನಾನು ಹೇಳ್ತಾ ಇರೋದಕ್ಕೆ ಬರ್ಕಳಪ್ಪ ನೀನು.
ಅವ್ರು ಕೊಟ್ಟಿದ್ರು ಸಾಹೇಬ್ರು ಇಷ್ಟು ಕೊಟ್ಟರು.
ಅವ್ರು ಕೊಟ್ಟಿರೋದಕ್ಕೆ ಕೊಟ್ಟಿಷ್ಟು ಕೊಟ್ಟಷ್ಟೆಲ್ಲ ಬರೀ ಕೊಡೋಕ್ಕಾಗಲ್ಲ. ಈಗ ನಾಲ್ಕುನೂರು ಚಿಲ್ಲರೆ ಕೊಟ್ಟಿದ್ದೀವಿ, ಇನ್ನು ಉಳಿದ್ರೆ ಇನ್ನು ಬೇಕಾದರೆ ಕೊಡ್ತೀವಿ. ಸೊ ಆದ್ದರಿಂದ ಒಂದು ಮಧುಸೂದನ್ ನಾಯ್ಕ ಅವರ ಕಮಿಟಿ, ಹಿಂದುಳಿದ ಆಯೋಗ ವೈಜ್ಞಾನಿಕವಾಗಿ ಸರ್ವೆ ಮಾಡಬೇಕು.
ಪ್ರಿಯ ವೀಕ್ಷಕರೇ, ಈ ಸುದ್ದಿ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹಿಸಿ.